ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರಿಗೂ welcome back to my YouTube channel. So ಖುಷಿ ಖುಷಿಯಾಗಿ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಕೆಲವೊಂದು ಚಿಕ್ಕ ಪುಟ್ಟ ವಿಡಿಯೋಸ್ಗಳಲ್ಲಿ ಕ್ಯೂಟ್ನೆಸ್ ಅಂತ ಅನ್ಸುತ್ತೆ ನಮ್ಮ ವಂಶದು ಕೂಡ. ಸೊ ಹಾಗಾಗಿ ಒಂಥರ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ತುಂಬಾನೇ ಖುಷಿಯಲ್ಲಿ ಎಡಿಟ್ ಮಾಡಿ, ಸೊ ಯಾವಾಗ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತೀನಿ ಅಂತ ವೇಟ್ ಮಾಡ್ತಿದ್ದೆ. Because ಅಷ್ಟು ಚೆನ್ನಾಗಿ ಒಂದು ಕ್ಯೂಟ್ನೆಸ್ ಇದೆ ನಮ್ಮ ವಂಶಲ್ಲಿ. ಸೊ ಹಾಗಾಗಿ ಇದು ಬೆಳಿಗ್ಗೆ ಎದ್ದ ತಕ್ಷಣನೇ ಎಕ್ಸರ್ಸೈಸ್ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಈ ಡ್ಯಾನ್ಸ್ ಎಕ್ಸರ್ಸೈಸ್ ಬರುತ್ತಲ್ವಾ, ಸೊ ಆ ಒಂದು ಡ್ಯಾನ್ಸ್ ಎಕ್ಸರ್ಸೈಸ್ ಹಾಕೊಂಡು ನಾನು ನಮ್ಮ ಅಕ್ಕ ಮಾಡ್ತಾ ಇದ್ವಿ. ಇನ್ನು ನಮ್ಮ ವಂಶ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ, ಒಂಥರ ನನಗೆ ಅವಳು ನೋಡ್ತಿದ್ರೇನೆ ಖುಷಿ ಆಗ್ತಿತ್ತು. ಇನ್ನು ನಮ್ಮ ಅಮ್ಮನ ಕಾಮಿಡಿ ಕೇಳಿ ನೀವೇನೆ.
ಕಾಫಿ ಪೌಡ್ರ್ ಹಾಕು ಅಂತ ಅಲ್ಲೂ ಜೊತೆ.
ಕಂಫರ್ಟು, ನಿಂಬೆಹಣ್ಣು, ಸೋಡಾ, ಉಪ್ಪು.
ಕಂಫರ್ಟು.
ಸೋಡಾ, ಉಪ್ಪು.
ಕಂಫರ್ಟು ಹಾಕೊಂತೀಯಲ್ಲ.
ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಎಲೆ.
ಇಷ್ಟು ಸಾಸಿವೆ ಒಗ್ಗರಣೆ.
ನಾನು ಡ್ಯಾನ್ಸ್ ಎಕ್ಸರ್ಸೈಸ್ ಮುಗಿಸಿದಾದ್ಮೇಲೆ ಒಂದು ಗ್ಲಾಸ್ ಎಳ್ನೀರು ಕೂಡ ಕುಡ್ದೆ. ನಮ್ಮಮ್ಮ ಸ್ವಲ್ಪ ಹಲ್ಲು ವೈಟ್ ಆಗ್ಬೇಕು, ಏನ್ ಮಾಡ್ಬೇಕಂತ ಕೇಳಿದ್ರು. ಸೋಡಾ, ಉಪ್ಪು, ನಿಂಬೆ ರಸ ಎಲ್ಲ ಸೇರಿಸ್ಕೊಂಡು ಉಜ್ಜಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಈ ಮಸಾಲೆ ಹಾಕ್ತಿವಲ್ವಾ, ಸೊ ಅದನ್ನು ಕೂಡ ಆಡ್ ಮಾಡಿ ಹೇಳ್ತಾ ಇದೆ ಸುಮ್ನೆ ಕಾಮಿಡಿಯಾಗಿ. ಇನ್ನು ನಮ್ಮಮ್ಮ ಕೂಡ ಬ್ರಷ್ ಮಾಡಿದಾದ್ಮೇಲೆ ಡ್ಯಾನ್ಸ್ ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮಮ್ಮ ಅಂತೂ ಫುಲ್ ಜಾಲಿ, ಫುಲ್ ಫನ್, ನಮ್ಗಂತೂ ಫ್ರೆಂಡ್ಲಿ ಆಗಿರ್ತಾರೆ. ಕೆಲವೊಂದು ಸಲ ಅಂತೂ ಫುಲ್ ಒಂಥರ ನಾರಿ ಮುನಿದರೆ ಮಾರಿ ಅಂತ ಕೇಳ್ತೀವಲ್ಲ, ಆ ರೀತಿ ಆಗ್ಬಿಡ್ತಾರೆ. ಸೊ ನನಗಂತೂ ನಮ್ಮಮ್ಮ ಮನೆಯಲ್ಲಿ ಮಾರ್ನಿಂಗ್ ಇಂದ ನೈಟ್ ವರ್ಗುನು ಫುಲ್ ಖುಷಿಯಲ್ಲಿ, ಜಾಲಿ ಜಾಲಿಯಾಗಿ, ಕಾಮಿಡಿಯಾಗಿ, ಫನ್ ಆಗಿ ಒಂಥರ ಚೆನ್ನಾಗಿದೆ ನನಗೆ ನಮ್ಮಮ್ಮ ಮನೇಲಿರೋದು. ಏನ್ ಗೊತ್ತಾ, ನಾವು ಒಂದಷ್ಟು ದಿನಗಳು ತಿಂಗಳುಗಳಾದ್ಮೇಲೆ ಬಂದಿರ್ತೀವಿ. ಸೊ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಅಷ್ಟೇನೆ ನಮ್ಮಮ್ಮ ಖುಷಿ ಖುಷಿಯಾಗಿ ಜಾಲಿಯಾಗಿರ್ತಾರೆ. ಹೋಗ್ತಾ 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 ಸ್ವಲ್ಪ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಅವರ ಏನಂತಾರೆ ನೇಚರೇ ಅದೇ ರೀತಿ ನಮ್ಮಮ್ಮದು. ಇನ್ನು ನಮ್ಮಮ್ಮ ಅಡ್ಗೆ ಮನೆಯಲ್ಲಿ ವಿಡಿಯೋ ಮಾಡ್ಕೊಂತಿದ್ದಕ್ಕೆ ಸ್ವಲ್ಪ ಬೈತಾ ಇದ್ರು, ಅದನ್ನೇನು ಅಂತ ಹೇಳ್ತೀನಿ. ಇನ್ನು ವಂಶುಮ ಕೂಡ ಎದ್ದಿದ ತಕ್ಷಣನೇ ಅವ್ರ ಫಸ್ಟ್ ಕೆಲ್ಸ ಬ್ಯಾಸ್ಕೆಟ್ ಅಲ್ಲಿರೋ ಒಂದಷ್ಟು ಆಟ ಸಾಮಾನುಗಳನ್ನೆಲ್ಲ ಹೊರಗಡೆ ಹಾಕೋದು. ಸೊ ನಮ್ಮಮ್ಮ ಬೈತಾ ಇರೋದು ಅಂತ ಹೇಳಿದ್ರೆ ನಾನು ವಿಡಿಯೋ ಮಾಡ್ಕೊಂತಿರೋದಕ್ಕಲ್ಲ. ನಮ್ಮಮ್ಮ ನಾನ್ ಬಂದ್ಮೇಲೆ ಸ್ವಲ್ಪ ಎದ್ದು ಕೆಲ್ಸ ಗಿಲ್ಸ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಎಲ್ಲ ರೇಗಿಸ್ತಾ ಇದ್ದಾರೆ, ಚಿಕ್ಕ ಮಗಳು ಬಂದ ತಕ್ಷಣನೇ ಎದ್ಬಿಟ್ರು ನಮ್ಮಮ್ಮ ಕೆಲ್ಸ ಮಾಡ್ತಾ ಇದ್ದಾರೆ ಅಂತ. ಸೊ ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಏನಮ್ಮ ನಾನ್ ಬಂದ ತಕ್ಷಣ ಎದ್ದು ಕೆಲ್ಸ ಮಾಡ್ತಾ ಇದ್ಯಾ ನನಗೋಸ್ಕರ ಅಂತ ರೇಗಿಸ್ತಾ ಇದ್ದೆ. ನಿನ್ಗೋಸ್ಕರ ಏನಿಲ್ಲ ಹಂಗೆ ಹಿಂಗೆ ಅಂತ ಸ್ವಲ್ಪ ಬೈತಾ ಇದ್ರು. ಸೊ ಅದನ್ನ ನಾನು ವಾಯ್ಸ್ ಹಾಕಿಲ್ಲ ಸುಮ್ನೆ ಯಾಕೆ ಅಂತ. ಇದು ಇವತ್ತು ನಮ್ಮಮ್ಮನೇ ಟಿಫನ್ ಮಾಡಿದ್ದಾರೆ, ಅವರೆಕಾಳು ಚಿತ್ರಾನ್ನ ಅಂತ. ಸೊ ಚೆನ್ನಾಗಿತ್ತು ತಿನ್ನೋದಕ್ಕೆ. ಒಂಚೂರು ಕೂಡ ಒಂದ್ ಬೌಲ್ಗೆ ಹಾಕೊಟ್ಟಿದ್ದೀನಿ, ಅವಳು ಕೂಡ ಗೊಂಬೆಗೆ ತಿನ್ಸ್ಕೊಂಡು ತಿಂತಾ ಇದ್ದಾಳೆ. ಇಲ್ಲಿ ವಂಶುಮಗೆ ನಾವು ಊಟ ಮಾಡೋದಕ್ಕೆ ಫೋರ್ಸ್ ಮಾಡೋ ಅವಶ್ಯಕತೆನೇ ಇಲ್ಲ. ತುಂಬಾ ನೀಟಾಗಿ ಊಟ ಮಾಡ್ತಾಳೆ, ಆಟ ಆಡ್ಕೊಂತಾಳೆ. ಇಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳಲ್ವಾ, ಸೊ ಅವಳಿಗೆ ಹೊಟ್ಟೆ ಹಸಿವು ಆಗುತ್ತೆ. ಸೊ ಚೆನ್ನಾಗಿ ತಿಂತಾಳೆ ಊಟ ಎಲ್ಲ. ಇನ್ನು ಅದ್ರ ಜೊತೆಗೆ ಮೇಲ್ಗಡೆ ನಮ್ದು ಡೂಪ್ಲೆಕ್ಸ್ ಬೇರೆ, ಸೊ ಸ್ಟೆಪ್ಸ್ ಎಲ್ಲ ಹತ್ತೋದು ಇಳಿಯೋದು ಅದೊಂದೇ ಅವಳಿಗೆ ಆಟ. ಇನ್ನು ಇಲ್ಲಿ ಫೋನು ಟಿವಿ ಏನೂ ಬೇಕಾಗಿಲ್ಲ ಅವಳಿಗೆ. ಜೊತೆಗೆ ನಮ್ಮ ಅಮ್ಮನೇ ಇದ್ದಾರಲ್ವಾ, ಅವಳು ಆಟ ಆಡಿದ್ ಸಾಕಾಯ್ತು ಅಂದ್ರೆ ನಮ್ಮಮ್ಮ ಆಟ ಆಡಿಸ್ತಾ ಇರ್ತಾರೆ. ಸೊ ನಮ್ಮಮ್ಮಂಗ್ ಖುಷಿ ಮೊಮ್ಮಕ್ಳ ಜೊತೆ ಈ ರೀತಿ ಎಲ್ಲ ಆಟ ಆಡೋದಿಕ್ಕೆ ಅಂದ್ರೆ. ನಮ್ಮಮ್ಮ ವಂಶುಮಗೆ ಜಾಸ್ತಿನೇ ಟೈಮ್ ಕೊಡ್ತಾ ಇದ್ದಾರೆ, ಯಾಕಂದ್ರೆ ಸ್ವಲ್ಪ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ವಂಶುಮ ಫುಲ್ ನಮ್ಮ ಹಸ್ಬೆಂಡ್ ಮನೆ ಸೈಡ್ ಜಾಸ್ತಿ ಹೊಂದ್ಕೊಂಡಿರೋದು ಎಲ್ಲಾರ್ಗುನು. ನನ್ ತವ್ರ ಮನೆಗ್ ನಾನ್ ಬಂದಿಲ್ಲ, ಹೊಂದ್ಕೊಂಡಿಲ್ಲ ಅವಳು. ಅವಾಗ ಮಗುನಲ್ಲಿ ಇದ್ದಾಗ ಬಂದಿದ್ದೆ. ಮಕ್ಳು ಸ್ವಲ್ಪ ರೆಕಗ್ನೈಸ್ ಮಾಡ್ತಾರೆ ನಮ್ಮೂರು ತಮ್ಮೂರು ಅನ್ನೋ ಒಂದು ಆ ಟೈಮಲ್ಲಿ ನಾನು ವಂಶುಮನ ಕರ್ಕೊಂಡ್ ಬಂದೇ ಇಲ್ಲ, ಇದೇ ಫಸ್ಟ್ ಕರ್ಕೊಂಡ್ ಬಂದಿರೋದು. ಹಾಗಾಗಿ ಅವಳಿಗೆ ಗೊತ್ತಾಗ್ತಿಲ್ಲ ಯಾರು ಇವ್ರು ಅಂತ. ಸೊ ನಮ್ಮಮ್ಮ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ತಿದ್ದಾರೆ, ನಮ್ಮ ಅಕ್ಕನೂ ಆಟ ಆಡಿಸ್ತಿದ್ದಾಳೆ. ಸೊ ಇವಾಗ ಒಂದೊಂದ್ ಸ್ವಲ್ಪ ಓಕೆ ಅಂತ ಅವ್ರ ಜೊತೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂತಾಳೆ. ಇದ್ದಕ್ಕಿದ್ದಂಗೆ ಅಮ್ಮ ಜ್ಞಾಪಕ ಬಂದ್ರೆ ಬಂದು ನನ್ನ ಹತ್ರ ಇರ್ತಾಳೆ. ಇನ್ನು ವಂಶುಮನ ಸ್ವಲ್ಪ ರೋಡಲ್ಲಿ ಕರ್ಕೊಂಡ್ ಹೋಗ್ತಾ ಇದ್ದೆ. ಕರ್ಕೊಂಡ್ ಹೋಗ್ಬೇಕಾದ್ರೆ ಒಂದು ಬೈಕ್ ಪಾಸ್ ಆಯ್ತು. ಅಮ್ಮ ಸೈಡ್ ಬಾ ಅಂದ್ಬಿಟ್ಟು ಫುಲ್ ಸೈಡ್ ಅಲ್ಲೇ ಹೋಗ್ತಾ ಇದ್ದಾಳೆ. ಸೆಂಟರ್ ಬಾರೆ, ಇವಾಗ ಯಾವ್ದು ಗಾಡಿ ಬರ್ತಿಲ್ಲ ಅಂದ್ರುನು ಬರಂಗಿಲ್ಲ, ಅವಳು ಫುಲ್ ಸೈಡ್ ಅಲ್ಲೇ ಹೋಗ್ಬೇಕು. ಇದನ್ನ ಯಾರ್ ಕಲ್ಸ್ಕೊಟ್ರು ಅಂತ ಗೊತ್ತಿಲ್ಲ ಸತ್ಯವಾಗ್ಲೂ, ನಾವು ಕೂಡ ಒಂದಿನಕ್ಕೂ ಹೇಳ್ಕೊಟ್ಟಿಲ್ಲ. ಬಟ್ ಅವಳು ಗೊತ್ತು ಅದು ಗಾಡಿ ಅಬ್ಬು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೈಡ್ ಅಲ್ಲೇ ಬರ್ತಾಳೆ ಯಾವ್ದಾದ್ರು ಗಾಡಿ ಹೋಗ್ತಾ ಇದ್ರೆ. ಇನ್ನು ಫಸ್ಟ್ಗೆ ಹೇಳ್ದಾಗೆ ಈ ವಿಡಿಯೋದಲ್ಲಿ ಒಂದಷ್ಟು ಕ್ಯೂಟ್ ಕ್ಯೂಟ್ ವಿಡಿಯೋಸ್ ಇದೆ ವಂಶುಮದು ಅಂತ ಹೇಳ್ದೆ ಅಲ್ವಾ. ಇದ್ರಲ್ಲಿ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿ ನಮ್ಮಮ್ಮ ಜೊತೆ ಸೇರ್ಕೊಂಡು ಅಕ್ಕಿ ಕ್ಲೀನ್ ಮಾಡ್ತಿದ್ದಾಳೆ. ಎಂಟುವರೆಗೂ ನೋಡಿ ನಮ್ಮಮ್ಮ ಯಾವ ರೀತಿ ಮಾಡ್ತಾರೆ ಅದೇ ರೀತಿನೇ ಮಾಡ್ತಾ ಇದ್ದಾಳೆ. ಹಾಗೆ ಸದ್ಯಕ್ಕೆ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಅಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you all, bye.